100 ಕೋಟಿ ಮೇಲಿರುವಂತವರಿಗೆ ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನು ಹಾಕಿದ್ರೆ ಒಂದು ವರ್ಷಕ್ಕೆ 14.5 ಲಕ್ಷ ಕೋಟಿ ಈ ದೇಶಕ್ಕೆ ಆದಾಯ ಬರ್ತದೆ. ಹಾಕಿ ಅವ್ರಿಗೆ, ಹಾಕಿ ಅವ್ರಿಗೆ ಟ್ಯಾಕ್ಸ್ನ. ಅಂಗನವಾಡಿ ಹೆಲ್ಪರ್ ಇಡ್ಲಿ ತಿಂದ್ರೆ ಅದು GST. ನಮ್ಮ ಬಿಸಿಯೂಟ 3,000 ರೂಪಾಯಿ ತಗೊಳ್ಳೋ ಹೆಣ್ಮಗಳು ಮುಟ್ಟಿನ ಪ್ಯಾಡ್ ತಗೊಂಡ್ರೆ ಅದಕ್ಕೆ GST. ಆಯ್ತಾ? ಸೊ ಮತ್ತೆ ನಮ್ಮ ಆಶಾದವ್ರು ಇನ್ನೇನೋ ತಗೊಂಡ್ರೆ ಅದಕ್ಕೆ GST. ನಮ್ಮ ತೆರಿಗೆಯಲ್ಲಿ ಸಮಾನತೆ ಇದೆ ಶ್ರೀಮಂತರಿಗೆ ಎಲ್ಲರಿಗೂ. ವೇತನದಲ್ಲಿ, ಸಂಬಳದಲ್ಲಿ ಯಾಕೆ ಸಮಾನತೆ ಇಲ್ಲ? ಸವಲತ್ತು ಕೊಡೋದ್ರಲ್ಲಿ ಯಾಕೆ ಸಮಾನತೆ ಇಲ್ಲ? ಪೆನ್ಷನ್ ಕೊಡೋದ್ರಲ್ಲಿ ಯಾಕೆ ಸಮಾನತೆ ಇಲ್ಲ? ಇಲ್ಲೊಂದು ಎರಡು ಮೂರು ಜನ ಅಂಗನವಾಡಿ ವರ್ಕರ್ಸ್ ಬಂದಿದ್ದಾರೆ, ಅಜ್ಜಿಯರು. ಮೇಡಮ್, ನಾವು 20 ವರ್ಷ, 30 ವರ್ಷ ಕೆಲಸ ಮಾಡಿದ್ದೀವಿ, ಗ್ರಾಚ್ಯುಟಿ ನಮಗೆ ಕೊಟ್ಟಿಲ್ಲ. ಇಡೀ ದೇಶದಲ್ಲಿ ಕರ್ನಾಟಕ ಬಿಟ್ಟರೆ ಬೇರೆ ಎಲ್ಲೂ ಕೊಟ್ಟಿಲ್ಲ. ಬಿಸಿಯೂಟದವ್ರನ್ನ ಬಹಳ ನಿರ್ದಯದಿಂದ ಇದೇ ಕರ್ನಾಟಕದಲ್ಲಿ.